bbmp ರಸ್ತೆ ಕಾಮಗಾರಿ ಕೆಲಸಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಆಗ್ತಾ ಇದೆ. ಮಳೆಗಾಲವನ್ನೇ ಟಾರ್ಗೆಟ್ ಮಾಡಿಕೊಂಡು ರಸ್ತೆ ಕಾಮಗಾರಿಗೆ ಕೈ ಹಾಕಿರುವಂಥ bbmp ಮಳೆಗಾಲ ಆರಂಭ ಆದರೂ ಕೂಡ ರಸ್ತೆ ಕಾಮಗಾರಿ ಮುಗುದಿಲ್ಲ. ನೀರಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ bbmp ಕೆಲಸ ಮಾಡ್ತಾ ಇದೆಯಾ? ಹೌದು, ಮಾಡ್ತಾ ಇದೆ. bbmp ರಸ್ತೆ ನಿರ್ಮಾಣಕ್ಕೆ ಮಳೆಗಾಲವನ್ನೇ ಟಾರ್ಗೆಟ್ ಮಾಡ್ಕೊಂಡಿದೆಯಾ? ಹೌದು, ಮಾಡ್ಕೊಂಡಿದೆ. ಮಳೆಗಾಲ ಆರಂಭ ಆದರೂ bbmp ರಸ್ತೆ ಕಾಮಗಾರಿ ಮುಗಿತಾ ಇಲ್ಲ. ಮಳೆಗಾಲದಲ್ಲೂ ಕೆಲವು ರಸ್ತೆ ಕಾಮಗಾರಿಗೆ bbmp ಕೈ ಹಾಕಿದೆ. ಯಾಕೆಂತ ಹೇಳಿದ್ರೆ ಇವರು ಈ ಕೆಟ್ಟ ಕಾಮಗಾರಿ ಮಾಡ್ತಾರಲ್ಲಿ, ಡಾಂಬರೀಕರಣ ಸರಿ ಇರಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳದಲ್ಲಿ ನಮ್ಮ ಮೆಟ್ರೋ ರಿಪೋರ್ಟರ್ ಶಮ್ಮಿ ಶೆಟ್ಟಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ. ಅಲ್ಲಿನ ಸ್ಥಳ ಹೆಂಗಿದೆ ಅಂತ ನೋಡ್ಕೊಂಡು ಬನ್ನಿ.
ನಮಸ್ತೆ ವೀಕ್ಷಕರೇ, ನಾನಿವತ್ತು ಗುಟ್ಟಳ್ಳಿ ಸರ್ಕಲ್ನ ಬಳಿ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು bbmp ರಸ್ತೆ ಕಾಮಗಾರಿ ಕೆಲಸಕ್ಕೆ ಕೈ ಹಾಕಿರುವಂತದ್ದು ಕಂಡು ಬರ್ತಾ ಇದೆ. ಒಂದು ಕಡೆ ಮಳೆಗಾಲ ಆರಂಭ ಆಗಿ ಒಂದು ವಾರಗಳೇ ಕಳೆದು ಹೋಯ್ತು. ಒಂದು ವಾ ಮಳೆಗಾಲ ಆರಂಭ ಆದ ನಂತರ ರಸ್ತೆ ಮಾಡ್ಲಿಕ್ಕೆ, ರಸ್ತೆ ಕಾಮಗಾರಿ ಕೆಲಸಕ್ಕೆ bbmp ಕೈ ಹಾಕಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಹಾಗಾದ್ರೆ ಕೋಟಿಗಟ್ಟಲೆ ವೆಚ್ಚ ಮಾಡಿ, ಏನು ಕೋಟಿಗಟ್ಟಲೆ ಇದಕ್ಕೆ ಇನ್ವೆಸ್ಟ್ ಮಾಡಿ ರಸ್ತೆಗಳನ್ನ ಮಾಡುವಂಥದ್ದು, ರಸ್ತೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಏನು ಮೊದಲಿನ ಸ್ಥಿತಿಗೆ ಏನಿತ್ತು ಆ ಸ್ಥಿತಿಗೆ ತಲುಪದೆ ಏನು ಒಂದೊಳ್ಳೆ ರಸ್ತೆ ಸಿಗ್ಬೇಕು ಅನ್ನುವಂತಹ ಕಾರಣಕ್ಕೆ ಆಗಿದ್ರೆ ಯಾಕೆ ಮಳೆಗಾಲದಲ್ಲಿ ರಸ್ತೆ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ಒಂದು ಕಡೆ ಮಳೆ ಬರ್ತಾ ಇರುವಂತದ್ದು, ಕೊಚ್ಚಿ ಹೋಗ್ತಾ ಇರುವಂತದ್ದು, ಇನ್ನೊಂದು ಕಡೆ ರಸ್ತೆ ನಿರ್ಮಾಣ ಮಾಡ್ತಾ ಮಾಡೋ ಕೆಲಸದಲ್ಲಿ bbmp ಕ ಏನು ಕಾಮಗಾರಿ ನಿರಂತರವಾಗಿರುವಂತದ್ದು. ಹಾಗಾದ್ರೆ ರಸ್ತೆ ನಿರ್ಮಾಣದ ಕಾರ್ಯ ಮಳೆಗಾಲನೇ ಸಮಯಾನ bbmpiಗೆ? ಯಾಕಂತಂದ್ರೆ ನಗರದ ಹಲವು ಹಲವೆಡೆ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ವೈಟ್ ಟಾಪಿಂಗ್ ರಸ್ತೆ ಇರ್ಬೋದು ಅಥವಾ ಡಾಂಬರ್ ರೋಡ್ನ ನಿರ್ಮಾಣ ಇರ್ಬೋದು, ಅವುಗಳನ್ನ ಕಾಮಗಾರಿಗೆ ತಗೊಂಡಿದ್ದಾರೆ. ಹಾಗಾದ್ರೆ ಮಳೆಗಾಲನೇ bbmpiಗೆ ಒಂದು ಸಮಯಾನ ಅನ್ನುವಂತಹ ಪ್ರಶ್ನೆ ಜನರಲ್ಲಿ ಮೂಡುತ್ತೆ. ಯಾಕಂತಂದ್ರೆ <clears throat> ಮಳೆಗಾಲದಲ್ಲಿ ಒಂದು ಕಡೆ ಮಳೆ ಬರ್ತಾ ಇರತ್ತೆ, ಇನ್ನೊಂದು ಕಡೆ ರಸ್ತೆ ನಿರ್ಮಾಣ ಯಾವ ರೀತಿಯಾಗಿ ಸಾಧ್ಯ ಆಗುತ್ತೆ ಅನ್ನುವಂತಹ ಪ್ರಶ್ನೆ ಸಾರ್ವಜನಿಕರಲ್ಲಿ ಈಗ ಮೂಡ್ತಾ ಇರುವಂತದ್ದು. ನಾನು ಇಲ್ಲಿ ಸ್ಥಳೀಯರನ್ನ ಮಾತಾಡಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಂಪ್ಲೀಟ್ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಳೆಗಾಲ ಈಗಾಗ್ಲೇ ಪ್ರಾರಂಭ ಆಗಿ ಒಂದು ವಾರ ಆಯ್ತು ಸರ್, ಏನ್ ಹೇಳ್ತೀರಾ?
ಮೇಡಮ್, ಇದು ಏಳು ಎಂಟು ತಿಂಗಳಿಂದನೂ ಪ್ರಾಬ್ಲಮ್ಸ್ ಇದೆ ಇದು. ಬಟ್ ಅದನ್ನು ಈಗ ಒಂದು ವಾರದಿಂದ ಶುರು ಮಾಡಿದ್ದಾರೆ. ಮಳೆಗಾಲ ಆದಮೇಲೆ ಇವ್ರು ಹಾಕೊಂಡ್ ಬರ್ತಿದ್ದಂಗೆ ಅದು ಅದು ಮಳೆ ಬಂದಿದ ತಕ್ಷಣ ಅದು ಕೊಚ್ಕೊಂಡು ಹೋಗುತ್ತೆ. ಇನ್ನೆಂತಕ್ಕೋಸ್ಕರ ಕೆಲಸ ಮಾಡಿಸ್ತಾ ಇದ್ದಾರೆ ಇವರು ಅಂತ ಗೊತ್ತಾಗ್ತಿಲ್ಲ. ಬಟ್ ಇವಾಗ ಮೊದಲು ಅದನ್ನು ವೈಟ್ ಟ್ಯಾಪಿಂಗ್ ಅಂದ್ಬಿಟ್ಟು ಇವಾಗ ತಾರ ಹಾಕ್ತಾ ಇದ್ದಾರಂತೆ. ಇನ್ನು ಆರು ತಿಂಗಳಿಂದನೂ ಕೆಲಸ ಮಾಡಿದರು. ಆರು ತಿಂಗಳಿಂದ ಕೆಲಸ ಮಾಡಿದ್ರು ಅದು ಹದಿನೈದು ದಿವಸ ಒಂದು ತಿಂಗಳಲ್ಲಿ ಪೂರ್ತಿ ಕೊಚ್ಕೊಂಡು ಆ ಕಂಬಿಗಳಾಗಿರೋದು ಎದ್ದು ಬಂದ್ಬಿಟ್ಟಿತ್ತು ಮೇಲೆ. ನಿಮ್ಮ ಟಿ ವಿಯಲ್ಲಿ ಆ್ಯಕ್ಚುಲಿ ಹಾಕಿದ್ರಿ ಅನಿಸುತ್ತೆ ನಿಮ್ಮ ಚಾನಲಲ್ಲೇ. ಬಟ್ ಇವಾಗ ಇದು ಕೆಲಸ ಇದು ಯಾವ ಥರ ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ ಮೇಡಮ್. ತಿರ್ಗಾ ಇದು ರಿಟರ್ನ್ ಕೆಲಸ ಆಗೇ ಆಗುತ್ತೆ.
ಎಸ್, ಕೇಳಿದ್ರಲ್ಲ, ಸ್ಥಳೀಯರು ಕೂಡ ಇದೇ ರೀತಿಯಾದಂತಹ ಆತಂಕವನ್ನ ಹೊರಗಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಒಂದ್ ಕಡೆ ಮಳೆ ಸುರಿತಾ ಇರತ್ತೆ, ಬೆಂಗಳೂರಿನ ಹಲವೆಡೆ ನೀರು ಹೋಗ್ಲಿಕ್ಕೂ ಕೂಡ ಜಾಗ ಇಲ್ದಿರುವಂತಹ ಸಿಚುವೇಶನ್ ಇರುವಂತದ್ದು. ಆದ್ರೆ ಇನ್ನೊಂದು ಕಡೆ bbmp ಮಳೆಗಾಲದಲ್ಲೇ ರಸ್ತೆ ನಿರ್ಮಾಣಕ್ಕೆ ನಗರದಲ್ಲಿ ಹಲ ನಗರದ ಹಲವೆಡೆ ಕೈ ಹಾಕಿರುವಂತದ್ದು. ಒಂದ್ ರೀತಿಯಲ್ಲಿ ಇಲ್ಲಿನ ಸ್ಥಳೀಯರು ಹಾಗಾದ್ರೆ ಇದು ಯಾವ ಕಾರಣಕ್ಕಾಗಿ ಈ ರೀತಿ ಕೆಲಸ ಮಾಡ್ತಾರೆ, ಕೋಟಿಗಟ್ಟಲೆ ವೆಚ್ಚ ಮಾಡ್ತಾರೆ, ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಹೊರಡ್ತಾರೆ, ಆದ್ರೆ ಮಳೆಗೆ ಬಂದ ನಂತರ ನೀರಿನಲ್ಲಿ ಹುಣಸೆಹಣ್ಣು ತೊಳೆದ ಹಾಗೆ ರಸ್ತೆ ಕಂಪ್ಲೀಟ್ ಮತ್ತೆ ಹಳೆ ಹಾಳಾಗುತ್ತೆ, ಮತ್ತೆ ಹಳೆಯ ಸ್ಥಿತಿಗೆ ತಲುಪುತ್ತೆ. ಈ ರೀತಿಯಾದ ಕೆಲಸ ಮಾಡದೇ ಇದ್ರೇನೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಸಾರ್ವಜನಿಕರದ್ದು ಕೂಡ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Shivu ಜೊತೆ ಶಮ್ಮಿ ಶೆಟ್ಟಿ.